Hi everyone, welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಹಾಗೆ ಇದು ಸಂಡೇ Vlog ಆಗಿರುತ್ತೆ. ಇವತ್ತು ಒಂದು ಫಂಕ್ಷನ್ ಇತ್ತು, ರೆಡಿಯಾಗಿ ಹೋಗಬೇಕಿತ್ತು. ಹೇಗಿದ್ರೂ ತಲೆ ಸ್ನಾನ ಮಾಡಿದ್ನಲ್ಲ, ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಏಕೆಂದರೆ ಸೋಮವಾರ ಎಷ್ಟೇ ಕೆಲಸ ಮಾಡಿದ್ರೂ ಬೇಗ ಮುಗಿಯೋದೇ ಇಲ್ಲ ಕೆಲಸ. ಅಂದರೆ ಸ್ಯಾಟರ್ಡೆ ಸಂಡೇ ಸ್ವಲ್ಪ ರೆಸ್ಟ್ ತೊಗೊಂಡ್ಬಿಟ್ಟಿರ್ತೀವಿ. ಅಂದರೆ ಫಂಕ್ಷನು ಅದು ಇದು ಎಲ್ಲ ಮಾಡ್ಕೊಂಡು ಬಂದು ಸೋಮವಾರ ಬೆಳಿಗ್ಗೆ ವಾರ ಮಾಡಲೇಬೇಕು. ಸೋಮವಾರ ದಿನ ಮಿಸ್ ಮಾಡೋದಕ್ಕೂ ಆಗೋದಿಲ್ಲ ವಾರ ಮಾಡೋದನ್ನು. ಮಾಡ್ತಾ ಕೆಲಸ ಸಾಗೋದೇ ಇಲ್ಲ, ಒಂದೊಂದು ಸಲ ಸಂಜೆನೇ ಆಗಿಬಿಡುತ್ತೆ. ನಾನು ಆಲ್ಮೋಸ್ಟು ಬೆಳಿಗ್ಗೆ ಬೇಗನೆ ದೀಪ ಹಚ್ಚೋದಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಬೆಳಿಗ್ಗೆ ಟೈಮೇ ಸೋಮವಾರ ದೀಪ ಹಚ್ಚೋದಕ್ಕೆ ಟ್ರೈ ಮಾಡ್ತೀನಿ. ಆದರೂ ಎಷ್ಟೇ ಟ್ರೈ ಮಾಡಿದ್ರೂ ಮಕ್ಕಳಿರೋ ಮನೆಯಲ್ಲಿ ಬೇಗ ಕೆಲಸ ಮುಗಿಯೋದಿಲ್ಲ. ಹಾಗಾಗಿ ನಾಳೆ ಈಸಿ ಮಾಡ್ಕೊಳ್ಳೋ ಥರ ಇವತ್ತೇ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ತಿಂಡಿಗೆ ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ, ಬೇಗನೂ ಆಗಲಿ ಅಂದ್ಬಿಟ್ಟು. ಸಂಡೇ ಸ್ವಲ್ಪ ಯಾವುದಾದ್ರೂ ಬೇರೆ ಥರನೇ ಮಾಡ್ತೀನಿ. ಇವತ್ತು ಫಂಕ್ಷನ್ಗೆ ಹೋಗ್ತೀವಿ, ಸಿಂಪಲ್ಲಾಗೂ ತಿಂಡಿ ಇರಲಿ, ಮತ್ತು ಬೇಗನೂ ತಿಂಡಿ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ನನಗೂ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ಅವಲಕ್ಕಿ ಚಿತ್ರಾನ್ನ ಮಾಡಿಕೊಂಡೆ. ದೇವ್ರ ಮನೆ ಕ್ಲೀನ್ ಮಾಡೋ ದಿನ ಅಂತೂ 1 ಅವರ್ 1.5 ಅವರ್ ದೇವ್ರ ಮನೆ ಕೆಲಸನೇ ಹಿಡ್ದುಬಿಡುತ್ತೆ. ಇನ್ನೂ ದೊಡ್ಡದಾಗಿದ್ದರೆ ಇನ್ನೂ ಜಾಸ್ತಿ ಟೈಮ್ ಬೇಕು. ನಮ್ಮದೇನು ಅಷ್ಟೊಂದು ದೊಡ್ಡದಾಗೇನಿಲ್ಲ ದೇವ್ರ ಮನೆ, ತುಂಬ ಸಿಂಪಲ್ಲಾಗಿ ಐತೆ. ಫೋಟೋಸು ಕೂಡ ಕಡಿಮೆನೇ. ಆದರೂ ವಾರಕ್ಕೊಂದ್ಸಲ ಅಥವಾ 15 ದಿನಕ್ಕೆ ಒಂದ್ಸಲನಾದರೂ, ಅಂದರೆ ವಾರ ವಾರ ದೀಪ ಮಾತ್ರ ತೊಳ್ಕೊತೀನಿ. 15 ದಿನಕ್ಕೆ ಒಂದು ಸಲ ನಾನು ಈ ರೀತಿ ಟೈಲ್ಸ್ನೆಲ್ಲ ಒರೆಸ್ಕೊಂಡು, ಬಾಗಿಲೆಲ್ಲ ಒರೆಸ್ಕೊಂಡು, ದೇವ್ರ ಮನೆ ಬಾಗಿಲು ಸುಮ್ಮನೆ ಮಕ್ಕಳೇನಾದರೂ ಮುಟ್ತಾ ಇರ್ತಾರೆ. ನಾನು ಪ್ರತಿ ಸಲ ದೇವ್ರ ಮನೆ ಕ್ಲೀನ್ ಮಾಡಿದಾಗೆಲ್ಲ ಫಸ್ಟು ಬಾಗಿಲು ಒರೆಸ್ಕೋತೀನಿ, ಆಮೇಲೆ ಟೈಲ್ಸ್ ಎಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಒಂಥರ ಏನೋ ಎಲ್ಲನೂ ಕ್ಲೀನ್ ಮಾಡಿ ಆಮೇಲೆ ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಅಂದರೆ ಆಲ್ಮೋಸ್ಟು ನಾನು ಸೋಮವಾರನೇ ಮಾಡಬೇಕು, ಈ ರೀತಿ ಇಂಥ ದಿನವೇ ಮಾಡಬೇಕು ಅಂತ ರೂಲ್ಸ್ ಮಾಡ್ಕೊಂಡಿಲ್ಲ. ನನಗೆ ಯಾವಾಗ ಕನ್ವೀನಿಯೆಂಟ್ ಆಗುತ್ತೆ ಡೇ, ಆವತ್ತಿನ ದಿನ ಇದೇ ರೀತಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡ್ಕೋತೀನಿ. ಏಕೆಂದರೆ ನಾನು ಇಂಥ ದಿನವೇ ಮಾಡ್ಕೋತೀನಿ ಅಂತ ಪ್ಲ್ಯಾನ್ ಮಾಡ್ಕೊಳ್ಳೋದಕ್ಕಾಗಲ್ಲ ಮಕ್ಕಳಿರೋ ಮನೆಯಲ್ಲಿ. ಚಾರ್ವಿ ಅಂದರೆ ಚಾರ್ವಿನೇನೋ ಸ್ಕೂಲಿಗೆ ಕಳಿಸ್ಬಿಡ್ತೀನಿ, ಬಟ್ ಅವಿ ನನ್ನ ಜೊತೆಯಲ್ಲೇ ಇರೋದ್ರಿಂದ ನನಗೆ ಅವಳು ಡಿಸ್ಟರ್ಬ್ ಅವಾಗವಾಗ ಮಾಡ್ತಾ ಇರ್ತಾಳೆ. ಅವು ನಾರ್ಮಲಾಗಿ ಅದಕ್ಕೆ ನಾನು ಇಂಥ ದಿನವೇ ಅಂತ ಪ್ಲ್ಯಾನ್ ಮಾಡ್ಕೊಳ್ಳೋದಕ್ಕಾಗಲ್ಲ. ನನಗೆ ಈಗ ಫ್ರೀ ಯಾವ ಟೈಮಲ್ಲಿ ಇರ್ತದೆ ಆ ಟೈಮಲ್ಲೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಅಂದರೆ ಹಿಂಗೆ ಭಾನುವಾರ ಟೈಮ್, ಸೋಮವಾರ ನನ್ನ ಮನೆ, ಸೋಮವಾರ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಹಿಂಗೆ ಭಾನುವಾರ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಹೇಗಿದ್ರು ತಲೆ ಸ್ನಾನ ಮಾಡ್ಕೊಂಡಿರ್ತೀನಲ್ಲ, ಕ್ಲೀನ್ ಮಾಡಿ ಇಟ್ಬಿಟ್ಟು ಆಮೇಲೆ ಹೋಗ್ಬೋದು. ಇಲ್ಲಾಂದರೆ ನೆಕ್ಸ್ಟು ಇನ್ಯಾವಾಗಾದರೂ ಶುಕ್ರವಾರ ಮಾಡಬೇಕು ಅಂದಾಗ ಗುರುವಾರ ಕ್ಲೀನ್ ಮಾಡ್ಕೊಬಿಡ್ತೀನಿ. ಹಬ್ಬ ಹುಣ್ಣಿಮೆ ಬಂದಾಗ ಹಿಂದ್ಲ ದಿನ ಅಥವಾ ಇನ್ನೆರಡು ದಿನ ಬ್ಯಾಕೇ ಮಾಡ್ಕೊಬಿಡ್ತೀನಿ ಒಂದೊಂದು ಸಲ. ಏಕೆಂದರೆ ಹಸ್ಬೆಂಡ್ ಯಾವಾಗ ಮನೆಯಲ್ಲಿ ಇರ್ತಾರೆ ಆ ಡೇನ ನೋಡಿಕೊಂಡು, ಇಲ್ಲ ಚಾರ್ವಿ ಯಾವ ದಿನ ಮನೆಯಲ್ಲಿದ್ದು ಪಾಪು ನೋಡ್ಕೋತಾಳೆ ಅನಿಸುತ್ತೆ, ಆ ಡೇನಲ್ಲಿ ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ದೇವ್ರ ಮನೆ ಕೆಲಸ ಒಂದೇ ಅಂತಲ್ಲ, ಬೇರೆ ಕೆಲಸನೂ ಅಷ್ಟೇ. ನಾನು ಎಕ್ಸ್ಟ್ರಾ ಕೆಲಸ ಎಲ್ಲ ಹಸ್ಬೆಂಡ್ ಮನೆಯಲ್ಲಿದ್ದ ದಿನ ಮಾಡ್ಕೋತೀನಿ.
ಅಂದರೆ ಸಣ್ಣ ಪುಟ್ಟ ಕೆಲಸ ಡೈಲಿ ನಾರ್ಮಲಾಗಿ ಬಟ್ಟೆ ವಾಶ್ಗೆ ಹಾಕೋದು, ಬಟ್ಟೆ ಒಣಗಾಕೋದು, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಕಸ ಗುಡಿಸೋದು, ಮನೆ ಒರೆಸೋದು ಕಾಮನ್ ಈ ಕೆಲಸ ಎಲ್ಲ. ಇನ್ನು ಬೇರೆ ವಾರ್ಡ್ರೋಫ್ ಆರ್ಗನೈಸ್ ಅಂದರೆ ಆ ವಾರ್ಡ್ರೋಫ್ಗೆ ಬಟ್ಟೆ ಎಲ್ಲ ಜೋಡಿಸೋದು ಎಲ್ಲ ಕಲಿಸ್ತಾ ಇರ್ತೀವಿ. ಅವಾಗ ವಾರ್ಡ್ರೋಫು ಹಂಗೆ ಹಿಂಗೆ ಆಗ್ತಾ ಇರುತ್ತೆ ಬಟ್ಟೆಗಳೆಲ್ಲ, ಅದನ್ನೆಲ್ಲ ಜೋಡಿಸ್ಕೊಳ್ಳೋದೇ ಆಗಿರ್ಬೋದು, ಇನ್ನೇನಾದರೂ ಕ್ಲೀನಾಗಿ ಅಂದರೆ ಡೀಪ್ ಕ್ಲೀನ್ ಮಾಡೋದೇ ಆಗಿರ್ಬೋದು, ಕಿಚನೆಲ್ಲ ಜಾಸ್ತಿ ಕ್ಲೀನ್ ಮಾಡೋದೇ ಆಗಿರ್ಬೋದು, ಈ ರೀತಿ ದೇವ್ರ ಮನೆ ಕ್ಲೀನ್ ಮಾಡೋದೇ ಆಗಿರ್ಬೋದು, ಇದನ್ನೆಲ್ಲ ನಾನು ಪ್ಲ್ಯಾನ್ ಮಾಡಿಕೊಂಡು ಅಂದರೆ ಹಸ್ಬೆಂಡ್ ಮನೆಯಲ್ಲಿರೋ ದಿನ ಹಂಗೂ ಅವ್ರಿಗೇನಾದ್ರು ಟೈಮ್ ಕೊಡೋದಕ್ಕಾಗಲ್ಲ ಅಂತಂದಾಗ ಚಾರ್ವಿ ಮನೆಯಲ್ಲಿ ಇರ್ತಾಳಲ್ಲ ಸ್ಕೂಲ್ ಇಲ್ದೇ, ಆವತ್ತಿನ ದಿನ ಅವಳು ಪಾಪನ ಒಂಚೂರು ಆಟ ಆಡಿಸ್ಕೊಂಡು ನೋಡ್ಕೋತಾ ಇರ್ತಾಳೆ. ಆವತ್ತಿನ ದಿನ ಒಂದೆರಡು ಅವರ್ ಟೈಮ್ ಮಾಡಿಕೊಂಡು ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಮಕ್ಕಳಿರೋರ್ಗಷ್ಟೇ ಗೊತ್ತಿರುತ್ತೆ, ಅಂದರೆ ಆಲ್ಮೋಸ್ಟ್ ಚಿಕ್ಕ ಮಕ್ಕಳಿರೋರಿಗೆ ಗೊತ್ತಿರುತ್ತೆ ಇದೆಯಲ್ಲ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂತ. ಏಕೆಂದರೆ ನಾವು ಏನೇ ಚಿಕ್ಕ ಮಕ್ಕಳಾಗಿದ್ದರೆ ಏನು ಗೊತ್ತಾ, ಒಂದು 6 ತಿಂಗಳೊಳಗಡೆ ಮಕ್ಕಳಾದರೆ ಒಂಥವಾದರೂ ಕುತ್ಕೊಂಡು ಮಲ್ಕೊಂಡು ಸುಮ್ಮನೆ ಇರ್ತಾರೆ. ಈ ನಡೆಯೋ ಅಂಥ ಮಕ್ಕಳು ಚಿಕ್ಕ ಈ 1 ವರ್ಷದಿಂದ 2 ವರ್ಷದ ಮಕ್ಕಳು, 3 ವರ್ಷದ ಒಳಗಡೆ ಮಕ್ಕಳಂತೂ ನಾವು ಏನೇ ಕೆಲಸ ಮಾಡಿದ್ರು ಬಂದು ಏನಾದರೂ ಎಡವಟ್ಟು ಮಾಡ್ತಾರೆ. ನಾನು ದೇವ್ರ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಒಂದೆರಡು ಸಲ ಅವಿ ಇಟ್ಕೊಂಡೇ ಮಾಡಿದೆ, ಬಂದು ಕಳಶದ ನೀರನ್ನೇ ಚೆಲ್ಬಿಡೋದು, ಎಣ್ಣೆ ಹಾಕಿದ್ರೆ ದೀಪಕ್ಕೆ ಎಣ್ಣೆನೇ ಚೆಲ್ಬಿಡೋದು, ಇನ್ನೇನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತಾಳೆ. ಹಂಗಾಗಿ ನನಗೆ ಹೆಂಗೆ ಕನ್ವೀನಿಯೆಂಟ್ ಆ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಮತ್ತು ನನಗೆ ಜಾಸ್ತಿ ನಾನು ದೇವ್ರ ಮನೇಲಿ ಐಟಮ್ಸ್ಗಳನ್ನೂ ಜಾಸ್ತಿ ಇಟ್ಕೊಂಡಿಲ್ಲ. ಅಂದರೆ ಸ್ವಲ್ಪ ಮೇಯ್ನಾಗಿ ಏನೇನು ಬೇಕೋ ಆ ರೀತಿ ಅದೇ ರೀತಿ ಮಾತ್ರ ಐಟಮ್ಸ್ ಇಟ್ಕೊಂಡಿದ್ದೀನಿ. ಅಂದರೆ ಬೆಳ್ಳಿ ಐಟಮ್ಸ್ ಎಲ್ಲ ಇದೆ, ಅಂದರೆ ಬೆಳ್ಳಿ ಚೊಂಬೆ ಆಗಿರ್ಬೋದು, ಕಳಶದ ಚೊಂಬು, ಬೆಳ್ಳಿ ಪ್ಲೇಟು, ಬೆಳ್ಳಿ ದೀಪ ಎಲ್ಲ ಇದೆ. ನಾನು ಅದನ್ನೆಲ್ಲ ಎತ್ತಿಟ್ಟಿದ್ದೀನಿ. ಅಂದರೆ ಏನೋ ಗೊತ್ತಿಲ್ಲ, ನನಗೆ ಬೆಳ್ಳಿ ಸಾಮಾನು ಅಷ್ಟೊಂದು ಮೇಂಟೈನ್ ಮಾಡೋದು ಅಷ್ಟೊಂದು ಹಿಂಸೆ ಅನಿಸುತ್ತೆ. ಈ ರೀತಿ ತಾಮ್ರ ಅಂದರೆ ಹಿತ್ತಾಳೆ ಐಟಮ್ಸ್ ಆದರೆ ಒಂಥರ ಈಸಿ ನನಗೆ ಮೇಂಟೈನ್ ಮಾಡೋದು. ಬೆಳ್ಳಿ ಐಟಮ್ಸ್ನ ನನಗೆ ಮೇಂಟೈನ್ ಮಾಡೋದೇ ಕಷ್ಟ ಅನಿಸುತ್ತೆ. ಬೇಗ ಒಂಥರ ಕಲರ್ ಡಿಮ್ ಆಗ್ಬಿಡೋದು, ಇನ್ನೇನೋ ಒಂಥರ ಅನಿಸ್ತಾ ಇರುತ್ತೆ. ಅದು ಅವಾಗವಾಗ ತೊಳಿತಾ ಇರಬೇಕೇನೋ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ನಾನು ಹಿತ್ತಾಳೆ ಐಟಮ್ನೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಹಿತ್ತಾಳೆದಾದರೆ ಏನಿಲ್ಲ, ಒಂದು ಸಲ ಸಬೀನದಲ್ಲೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಲಾಸ್ಟಲ್ಲಿ ಹುಣ್ಸೆಹಣ್ಣಲ್ಲೆಲ್ಲ ಉಜ್ಜಿಬಿಟ್ಟು ತೊಳ್ಕೊಬಿಟ್ರೆ ಆಗುತ್ತೆ ಅನಿಸುತ್ತೆ. ಬಟ್ ಬೆಳ್ಳಿದು ಸಬೀನ ಬರೀ ಸಬೀನದಲ್ಲಿ ಹೋಗೋದಿಲ್ಲ, ಅದು ಜಾಸ್ತಿ ಪ್ರೊಸೆಸ್ ಅನಿಸುತ್ತೆ ನನಗೆ. ಆದರೆ ಬೆಳ್ಳಿದು ಇದೊಂದು ಹಸು ಕರುದೊಂದು ವಿಗ್ರಹ ಇಟ್ಕೊಂಡಿದ್ದೆ, ಚಿಕ್ಕದು ಪುಟ್ಟದು ನಮ್ಮದು, ಆದರೆ ನೋಡ್ತಾ ಇರ್ಬೋದು ನೀವು. ಇದಕ್ಕೆ ನಾನು ಅದು ಇದು ಒಂಥರ ಆ್ಯಂಟಿಕ್ ಪೀಸ್ ಥರನೂ ಅನಿಸುತ್ತೆ, ಬ್ಲ್ಯಾಕ್ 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 ಎಲ್ಲ ಇದೆ. ಇದನ್ನೇ ಮೇಂಟೈನ್ ಮಾಡೋದು ಕಷ್ಟ ನನಗೆ ಅನಿಸುತ್ತೆ. ಏಕೆಂದರೆ ಇದಕ್ಕೆ ನಾನು ಸ್ವಲ್ಪ ಟೂತ್ ಪೇಸ್ಟು, ಅಂದರೆ ಇದಕ್ಕೆ ಅಂತಲೇ ಸಪ್ರೇಟ್ ಟೂತ್ ಪೇಸ್ಟು ಮತ್ತು ಟೂತ್ ಬ್ರಷ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಟೂತ್ ಪೇಸ್ಟು ಮತ್ತು ಸ್ವಲ್ಪ ಸಬೀನನ ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆ ಬ್ರಷ್, ಅಂದರೆ ನಾವು ಹಲ್ಲುಜ್ಜೋ ಬ್ರಷಲ್ಲಿ ಚೆನ್ನಾಗಿ ಬ್ರಷ್ ಮಾಡಿ ಉಜ್ತೀನಿ. ಅಂದರೆ ಇದೊಂದನ್ನೇ ನಾನು ಬೆಳ್ಳಿ ಐಟಮ್ ಅಂತ ಇಟ್ಕೊಂಡಿರೋದು ದೇವ್ರ ಮನೆಯಲ್ಲಿ. ಇರೋದನ್ನೆಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಯಾವುದಾದ್ರೂ ಹಬ್ಬಗಳಂದರೆ ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಆ ಟೈಮಲ್ಲಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಬಿಟ್ಟಿದ್ದೀನಿ.
ನಮ್ಮ ಮನೆಯವರು 10:30 ಅಷ್ಟರಲ್ಲೆಲ್ಲ ಹೊರಡೋಣ ಅಂತ ಹೇಳಿದರು. ಬಟ್ ಆಲ್ರೆಡಿ 10:30 ಆಗಿಬಿಟ್ಟಿತ್ತು. ನಾನು ಇನ್ನೂ ಕೆಲಸ ಮಾಡ್ತಾನೇ ಇದ್ದೆ, ಇನ್ನು ತಿಂಡಿ ಬೇರೆ ಬೇರೆ ತಿಂದಿರಲಿಲ್ಲ. ಅಂದರೆ ಮಾಡಿಟ್ಟಿದ್ದೆ, ಅವರೆಲ್ಲ ತಿಂದರು, ನಾನಿನ್ನೂ ತಿಂದಿರಲಿಲ್ಲ. ಅವರೆಲ್ಲ ಈಗ ಸ್ನಾನ ಮಾಡ್ಕೊಂಡು, ಅಂದರೆ ನಾನು ದೇವ್ರ ಮನೆ ಕ್ಲೀನ್ ಮಾಡೋಷ್ಟ್ರಲ್ಲಿ ನೀವೆಲ್ಲ ಸ್ನಾನ ಮಾಡ್ಕೊಳ್ಳಿ ಅಂದೆ. ಅವರೆಲ್ಲ ಸ್ನಾನ ಆಗಿ ಪಾಪುಗೆಲ್ಲ ಸ್ನಾನ ಮಾಡಿಕೊಂಡು ರೆಡಿ ಆದರು. ನಾನು ಸ್ವಲ್ಪ ಲೇಟೇ, ಎಷ್ಟು ಲೇಟ್ ಮಾಡ್ತಾಯಿದ್ದೀಯ ಇನ್ನೂ ಅಂತ ಹೇಳ್ತಾಯಿದ್ರು. ಎಷ್ಟೇ ನಾವು ಪ್ಲ್ಯಾನ್ ಮಾಡಿಕೊಂಡು ಬೇಗ ಬೇಗ ಕೆಲಸ ಮಾಡೋಣ, ಇಷ್ಟು ಬೇಗ ಮಾಡಿ ಇಷ್ಟು ಬೇಗ ರೆಡಿಯಾಗಿ ಹೋಗ್ಬೋದು ಅಂತ ಎಷ್ಟೇ ಸಲ ಪ್ಲ್ಯಾನ್ ಮಾಡಿಕೊಂಡ್ರು ಬೇಗ ಆಗೋದೇ ಇಲ್ಲ, ಟೈಮ್ ಸಿಗೋದೇ ಇಲ್ಲ ನಮಗೆ ಅಂತ. ನಾನು ಎಷ್ಟೋ ಸಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಬೇಗ ಬೇಗ ಮಾಡಿಬಿಡೋಣ, ಈ ಕೆಲಸ ಎಲ್ಲ ಬೇಗ ಮಾಡಿಬಿಟ್ಟು ಈ ವೀಡಿಯೋ ನಿಧಾನಕ್ಕೆ ಮಾಡ್ಕೊಂಡು ಮಾಡ್ಬೋದು ಅಂತ ಅನ್ಕೋತಾ ಇರ್ತೀನಿ. ಬಟ್ ಎಷ್ಟೇ ಸಲ ನಾನು ಪ್ಲ್ಯಾನ್ ಮಾಡಿಕೊಂಡ್ರು ಅದೇನೋ ಗೊತ್ತಿಲ್ಲ, ಆ ಪ್ಲ್ಯಾನ್ ವರ್ಕೌಟೇ ಆಗೋದಿಲ್ಲ. ಬೇಗ ಮಾಡಿಬಿಟ್ಟು ಬೇಗ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆಮೇಲೆ ಪಾತ್ರೆ ಅಂದರೆ ದೇವ್ರ ಸಾಮಾನೆಲ್ಲ ತೊಳೆದಿದ ತಕ್ಷಣವೇ ನಾವು ಒಂದು ಬರೆ ಬಟ್ಟೆನಲ್ಲಿ ಚೆನ್ನಾಗಿ ಒರೆಸ್ಕೊಂಡ್ಬಿಟ್ರೆ ಆ ಚುಕ್ಕಿ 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 ಥರ ಇರ್ತದಲ್ಲ ದೇವ್ರ ಸಾಮಾನು, ಅದು ಯಾವುದೇ ಪಾತ್ರೆ ಮೇಲೆ ಆದರೂ ಅಷ್ಟೇ, ನಾವು ಯಾವುದೇ ಪಾತ್ರೆ ಮನೆ ಐಟಮ್ ಪಾತ್ರೆನೂ ಅಷ್ಟೇ, ಅಲ್ಲೇ ಒರೆಸ್ಕೊಂಡ್ಬಿಟ್ರೆ ಚುಕ್ಕಿ ಚುಕ್ಕಿ ಥರ ಇರೋದು ಯಾವುದೂ ಇರೋದಿಲ್ಲ. ಅದರಲ್ಲೂ ದೇವ್ರ ಸಾಮಾನಂತೂ ನಾನು ತೊಳೆದಿದ ತಕ್ಷಣವೇ ಬರೆ ಬಟ್ಟೆನಲ್ಲಿ ಒರೆಸ್ಕೊಂಡ್ಬಿಡ್ತೀನಿ. ಅಂದರೆ ಅದರಲ್ಲೂ ಈ ಹಿತ್ತಾಳೆ ಸಾಮಾನಲ್ಲಂತೂ ಒಂಥರ ಗುನ್ಗುನಿ ಥರ ಇದ್ಬಿಡುತ್ತೆ. ಅದಕ್ಕೆ ಆಗಲೇ ತೊಳೆದಿದ್ದ ತಕ್ಷಣವೇ ನಾವು ಒಂದು ಬರೆ ಬಟ್ಟೆ ಇಟ್ಕೊಂಡು ಒರೆಸ್ಕೊಬಿಟ್ರೆ ಆ ಗುನ್ಗುನಿ ಥರ ಬರೋದಿಲ್ಲ. ಆಮೇಲೆ ದೇವ್ರ ಫೋಟೋನೂ ಎಲ್ಲ ಒರೆಸ್ಬಿಡೋಣ, ಏನೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಆಯಿತು. ದೇವ್ರ ಫೋಟೋ ಒರೆಸ್ಬಿಟ್ಟು ಕುಂಕುಮ ಅರ್ಶಿನ ಕುಂಕುಮ ಇಡೋದು ಒಂದೇ ಬಾಕಿ. ನಾನು ದೇವ್ರ ಫೋಟೋ ಜಾಸ್ತಿ ನಿಜ ಹೇಳಬೇಕು ಅಂದರೆ ಇಟ್ಕೊಂಡೇ ಇಲ್ಲ. ಇದು ಒಂದೇ ನಾವು ದೇವ್ರ ಫೋಟೋ ಅಂತ ಈ ಮನೆಗೆ ಬಂದಾಗ ಇದೊಂದು ಫೋಟೋ ಅಷ್ಟೇ ತೊಗೊಂಡಿದ್ದು ನಾವು. ಆಮೇಲೆ ಶ್ರೀರಾಮಂದು ಅದೇ ಶ್ರೀರಾಮ ಪ್ರತಿಷ್ಠಾಪನೆ ಆಗೋ ದಿನ ಮಂತ್ರಾಕ್ಷತೆ ಜೊತೆ ಕಳಿಸಿದ್ರಲ್ಲ ಒಂದು ಫೋಟೋ, ಅದನ್ನು ಹಾಗೆ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಅದು ಎಷ್ಟು ದಿನವರೆಗೂ ಇರುತ್ತೆ ಅಷ್ಟು ದಿನವರೆಗೂ ಇಟ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಏನೋ ಒಂಥರ ಅದು ಬಂದಮೇಲೆ ನನಗೆ ಶ್ರೀರಾಮನ ಮೇಲೆ ಭಕ್ತಿ ಜಾಸ್ತಿನೇ ಆಗಿಬಿಡ್ತು. ಒಂಥರ ಫೇವ್ರೆಟ್ ಗಾಡೆ ಆಗಿಬಿಟ್ಟಿದೆ ನನಗೀಗ ಶ್ರೀರಾಮ. ಅದು ಎಷ್ಟು ದಿನ ಇರುತ್ತೆ ಅಷ್ಟು ದಿನವರೆಗೂ ಇಟ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಹಾಗೆ ಮೇಂಟೈನ್ ಮಾಡ್ತಾಯಿದ್ದೀನಿ ದೇವ್ರ ಮನೆಯಲ್ಲಿ. ಮತ್ತು ದೇವ್ರ ಫೋಟೋನ ಒರ್ಸಿದ ತಕ್ಷಣ ನಾವು ಬರೇ ದೇವ್ರ ಫೋಟೋನ ಹಾಗೆ ಇಡಬಾರ್ದು ಅಂತ ಹೇಳ್ತಾರೆ. ನನಗೆ ಅಂದರೆ ಹೇಳಿದರು ಯಾರೋ ಒಂದು 2-3 ಸಲ ಈಗ ಕೇಳಿದ್ದೀನಿ ಅದನ್ನು. ಹಾಗಾಗಿ ದೇವ್ರ ಫೋಟೋ ನಾನು ಯಾವಾಗಲೇ ದೇವ್ರ ಮನೆ ಕ್ಲೀನ್ ಮಾಡಿದಾಗಲೂ ದೇವ್ರ ಫೋಟೋಗೆ ನಾನು ಅರ್ಶಿನ ಅಂದರೆ ನಾನು ಸ್ವಲ್ಪ ಬರೀ ಅರ್ಶಿನ ಕುಂಕುಮ ಇಕ್ಕೋದಿಲ್ಲ, ಅರ್ಶಿನ ಜೊತೆಗೆ ಸ್ವಲ್ಪ ಗಂಧ ಮಿಕ್ಸ್ ಮಾಡಿ ಸ್ವಲ್ಪ ನೀರಲ್ಲಿ ತೇವ ಮಾಡಿಕೊಂಡು ಗಂಧ ಅದನ್ನು ಇಟ್ಬಿಟ್ಟು ಆಮೇಲೆ ಕುಂಕುಮ ಇಟ್ಟು ಬಿಡ್ತೀನಿ ಯಾವಾಗ್ಲೂ. ಇನ್ನು ಮಿಕ್ಕದೆಲ್ಲ ಬೇಕಾದರೆ ನಾಳೆ ಅಂದರೆ ದೀಪ ಹಚ್ಚೋ ದಿನ ಇಟ್ಕೊಂಡು ಜೋಡಿಸ್ಕೊಂಡು ಪೂಜೆ ಮಾಡಿದ್ರಾಯಿತು ಅಂದ್ಬಿಟ್ಟು ಫೋಟೋ ಮಾತ್ರ ಒರೆಸಿದ ತಕ್ಷಣ ಆ ರೀತಿ ಅಂದರೆ ಅರ್ಶಿನ ಕುಂಕುಮ ಗಂಧ ಅರ್ಶಿನ ಕುಂಕುಮ ಇಟ್ಬಿಟ್ಟು ಆಮೇಲೆ ಕೆಲಸ ಮುಗಿಸ್ತೀನಿ. ಈ ಬರೀ ದೇವ್ರ ಫೋಟೋನ ಒರೆಸ್ಬಿಟ್ಟು ಬಿಡೋದಿಲ್ಲ ಯಾವಾಗ್ಲೂ. ಇದು ಆಲ್ರೆಡಿ ಒಂದು ಸಲ ಮಿನಿ ವ್ಲಾಗಲ್ಲಿ ಹೇಳಿದ್ದೆ ಅಂತ ಅನ್ಕೋತೀನಿ. ಆದರೆ ಏನಾದರೂ ಅದು ನೋಡದೆ ಹೋದವ್ರಿಗೆ, ಅಂದರೆ ನನಗೂ ಯಾರೋ ನನಗೆ ಎಲ್ಲ ಪರ್ಫೆಕ್ಟಾಗಿ ಗೊತ್ತು ಅಂತ ಹೇಳೋದಿಲ್ಲ, ನನಗೂ ಯಾರೋ ಹೇಳಿದ್ದು ಅದನ್ನು ಹೇಳಿದ್ದನ್ನು ತಪ್ಪು ಅನ್ನೋದಕ್ಕಾಗಲ್ಲ, ಇದೇನೋ ಒಂದು ನಂಬಿಕೆ ಇರುತ್ತೆ ಆ ರೀತಿ ಅದಕ್ಕೆ ಮಾಡ್ತಾಯಿದ್ದೆ. ಆಮೇಲೆ ತಿಂಡಿ ತಿಂದು ಆಮೇಲೆ ನಾನು ರೆಡಿ ಆಗ್ತಾಯಿದ್ದೆ. ನಾನು ರೆಡಿ ಆಗೋಷ್ಟ್ರಲ್ಲಿ ಆಲ್ರೆಡಿ ಚಾರ್ವಿ ಅವಳೇ ರೆಡಿ ಆಗಿದ್ಲು. ಅವಳು ಆಲ್ಮೋಸ್ಟ್ ಈಗ ಅವಳೇ ಕ್ರೀಮು ಪೌಡ್ರು ನಾರ್ಮಲಾಗಿ ಮೇಕಪ್ ಮಾಡ್ಕೊಳ್ಳೋದೇ ಆಗಿರ್ಬೋದು, ಡ್ರೆಸ್ ಹಾಕ್ಕೊಳ್ಳೋದೇ ಆಗಿರ್ಬೋದು, ಪ್ರತಿಯೊಂದೂ ಅವಳೇ ಮಾಡ್ಕೋತಾಳೆ. ತಲೆನೂ ಅಂದರೆ ಕೂದಲು ಸುಮಾರಾಗಿ ಬಾಚ್ಕೋತಾಳೆ. ಅಂದರೆ ಒಂದೊಂದು ಸಲ ಅಷ್ಟೊಂದು ಪರ್ಫೆಕ್ಟಾಗಿ ಬಾಚ್ಕೊಂಡಿರೋದಿಲ್ಲ, ನಾನು ಸ್ವಲ್ಪ ಆಮೇಲೆ ಬಾಚ್ಕೊಡ್ತೀನಿ. ಅಂದರೆ ಸಣ್ಣ ಪುಟ್ಟ ಇಲ್ಲೇ ಎಲ್ಲಾದರೂ ಹೋಗ್ಬೇಕಾದ್ರೆ ಕೂದಲು ಕೂಡ ಬಾಚ್ಕೋತಾಳೆ. ಅವಳದೇನು ಅಷ್ಟು ಪ್ರಾಬ್ಲಮ್ ಇಲ್ಲ ನನಗೆ ರೆಡಿ ಮಾಡೋದೇ ಆಗಿರ್ಬೋದು, ಒಂದು ಏನೇ ಆಗಿರ್ಬೋದು. ಅವಿ ಚಾರ್ವಿ ಸ್ವಲ್ಪ ದೊಡ್ಡೋಳಾಗ್ಬಿಟ್ಟಿರೋದ್ರಿಂದ ಅಷ್ಟು ಪ್ರಾಬ್ಲಮ್ ಆಗೋದಿಲ್ಲ. ಅವಿಗೆ ರೆಡಿ ಮಾಡೋದು ಸ್ವಲ್ಪ ಹಿಂಸೆ ಆದರೆ ಅದಕ್ಕೆ ಅವ್ರ ಪಪ್ಪ ಇದ್ದ ದಿನ ಅವಿ ರೆಡಿ ಮಾಡೋದು ಅವ್ರ ಪಪ್ಪಂಗೆ ಬಿಟ್ಬಿಡ್ತೀನಿ. ಮತ್ತು ಈ ಡ್ರೆಸ್ ಬಗ್ಗೆನೂ ಕೇಳ್ತಾ ಇದ್ರಿ, ಅಂದರೆ ಯಾವಾಗ ಹೊಲ್ಸಿದ್ದು, ಎಷ್ಟು ಕೊಟ್ರಿ ಏನು ಅಂತ ಕೇಳಿದ್ರಿ. ಬಟ್ ಇದು ಡ್ರೆಸ್ಸು ನೀವು ನಂಬ್ತೀರ ನಿಜವಾಗ್ಲೂ 5 ಇಯರ್ಸ್ ಹಿಂದೆ ಹೊಲ್ಸಿರೋದು, ಇದು ಸ್ಟಿಚ್ ಮಾಡಿಸಿರೋದು. ಅಂದರೆ ಸ್ಯಾರಿ ತೊಗೊಂಡು ಸ್ಟಿಚ್ ಮಾಡಿಸಿದ್ದು 5 ವರ್ಷದ ಹಿಂದೆ. ನೀವು ಕೇಳ್ತಾ ಇರ್ಬೋದು ಚಾರ್ವಿಗೆ ಹೆಂಗೆ 5 ವರ್ಷದ ಹಿಂದೆ ಆಯಿತು ಅಂತ. ಚಾರ್ವಿ ಆಗ ಒಂದು 4.5 ಇಯರ್ಸ್ ಅನಿಸುತ್ತೆ ಇದು ಸ್ಟಿಚ್ ಮಾಡಿಸಿದಾಗ. ಅಂದರೆ ಹೊಲ್ಸ್ಬೇಕಾದ್ರೆ ನಾನು ಲಾಂಗಾಗಿ ಹೊಲ್ಸಿದ್ದೆ, ಮತ್ತು ಸೈಡಲ್ಲಿ ಸ್ಟಿಚ್ಚು ಕೂಡ ಅಷ್ಟೇ ನಾನು ಒಂದು 4-5 ಸ್ಟಿಚ್ ಹಾಕ್ಸಿದ್ದೆ ಫುಲ್ಲು. ಸ್ವಲ್ಪ ಅಂದರೆ ಅವಳು ಸ್ವಲ್ಪ ದೊಡ್ಡೋಳಾಗೋವರೆಗೂ ಇರಲಿ ಅಂತ ಅಂದ್ಬಿಟ್ಟು ನಾನು ಸುಮಾರು ಫ್ರಾಕು ಇನ್ನೂ ಆಗುತ್ತೆ ಅವಳಿಗೆ 4-5 ವರ್ಷದ ಹಿಂದೆ ಹೊಲ್ಸಿದ್ದು. ಒಂದು ನಿಜ ಆವಾಗೆಲ್ಲ ಜಾಸ್ತಿ ಚಾರ್ವಿ ನಾನು ಮ್ಯಾಚಿಂಗೇ ಹಾಕೋತಿದ್ವಿ. ಒಂದು 4-5 ವರ್ಷದ ಹಿಂದೆ ಅದೊಂದು trending. ನಾನು ಕಾಮನಾಗಿ ಒಂದು 5-6 ಡ್ರೆಸ್ಸು ಕಂಟಿನ್ಯೂಸಾಗಿ ಇಬ್ಬರು ಮ್ಯಾಚಿಂಗೇ ಹೊಲ್ಸ್ಕೊತಿದ್ವಿ. ಹಂಗಾಗಿ ಅವಾಗೆಲ್ಲ ನಾನು ಸ್ವಲ್ಪ ಸ್ಟಿಚ್ನ ಬಿಡಿಸಿ ಬಿಡಿಸಿ ಅಂದರೆ ಒಂದು 5-6 ಸ್ಟಿಚ್ ಹಾಕ್ಸಿ ಸೈಡಲ್ಲೆಲ್ಲ ಲಾಂಗಾಗಿ ಹೊಲಿಸ್ತಿದ್ದೆ. ಅವೆಲ್ಲ ಈಗಲೂ ಯೂಸ್ ಆಗ್ತಾಯಿದೆ ಚಾರ್ವಿಗೆ. ಅಂದರೆ ಇದು ಆಲ್ರೆಡಿ ನಾನು ಅವಳು ಇಬ್ಬರು ಹಾಕ್ಕೊಂಡು ಒಂದು ಚಾರ್ವಿ ಒಂದು ಮಧ್ಯದಲ್ಲಿ ಎಲ್ಲೋ ಒಂದು ಸಲ ಹಾಕಿದ್ಲು ಅನಿಸುತ್ತೆ. ನಾನು ಒಂದು 3 ವರ್ಷದ ಮೇಲೆ ಆಗಿಬಿಟ್ಟಿತ್ತು ಈ ಡ್ರೆಸ್ ಹಾಕ್ಕೊಂಡು. ಒಂದು ನಿಜ 3 ವರ್ಷದ ಹಿಂದೆ ನನ್ನ ಚಿಕ್ಕಮ್ಮನ ಮಗಳು ದೇವಿಕನ ಎಂಗೇಜ್ಮೆಂಟಲ್ಲಿ ಹಾಕಿದೆ ಈ ಡ್ರೆಸ್ನ. 3 ವರ್ಷ ಹಾಕಿ ಹತ್ತತ್ರ 3.5 ವರ್ಷ ಆಗಿದೆ ಆವಾಗ ಹಾಕಿದ್ದು. ಹಾಕಿರಲೇ ಇಲ್ಲ, ಹಂಗೆ ಇಟ್ಬಿಟ್ಟಿದ್ದೆ. ಏನೋ ಯಾವಾಗಾದರೂ ಹಾಕೊಂಡು ಹೋಗೋದಕ್ಕಾಗುತ್ತೆ ಅಂದ್ಬಿಟ್ಟು ಸ್ಟಿಚ್ ಬಿಡಿಸಿ ಈಗ ಹೋದ ವಾರ ಇಟ್ಟಿದ್ದೆ. ಹೇಗಿದ್ರು ಯಾವ್ದು ಹಾಕ್ಕೊಳ್ಳೋದು ಅಂತ ಕನ್ಫ್ಯೂಸ್ ಆಗುತ್ತೆ. ಸ್ಯಾರಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ತುಂಬಾ ಬಿಸಿಲಿತ್ತು. ಸ್ಯಾರಿ ಹಾಕ್ಕೊಂಡು ಈ ಶೆಕೆನಲ್ಲಿ ಮೇಂಟೈನ್ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಆಮೇಲೆ ಈ ಗೌನ್ ಹಾಕ್ಕೊಂಡೆ. ಚಾರ್ವಿಗೆ ಬೇರೆದ್ದು ಪ್ಲ್ಯಾನ್ ಮಾಡಿದ್ದಿದ್ದು, ಅವಳು ಜೀನ್ಸ್ ಹಾಕ್ಕೊಳ್ಳೋದು ಅಂತ. ನಾನು ಈ ಡ್ರೆಸ್ ಹಾಕ್ಕೊಳ್ಳೋದು ನೋಡಿಬಿಟ್ಟು ಆಮೇಲೆ ನಾನು ಅದನ್ನೇ ಹಾಕ್ಕೋತೀನಿ ಅಂತ ಅಂದ್ಬಿಟ್ಟು ಅವಳು ಅದನ್ನು ಹಾಕ್ಕೊಂಡ್ಳು. ಆಮೇಲೆ ಅಂದರೆ ಇದು ದೇವಸ್ಥಾನ ಬಂದು ಅದೇ ಮದ್ದೂರು ಟು ತುಮಕೂರು ಹೈವೇ ಇದೆಯಲ್ಲ, ಕುಣಿಗಲ್ ರೋಡು, ಅಲ್ಲಿ ಗೌಡಗೆರೆ ದೇವಸ್ಥಾನ, ಸಾರಿ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಫಂಕ್ಷನ್ ಇದ್ದಿದ್ದು ಬೀಗರೂಟ. ನಾ ಆನ್ the ವೇನೇ ಹೋಗ್ತಾನೆ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ. ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ತೀರ ಈಗ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನನ. ಆನ್ the ವೇನೇ ಹೇಗಿದ್ರು ಅಲ್ಲಿಂದ ಒಂದು 3 ಕಿಲೋಮೀಟ್ರು ಡಿಸ್ಟೆನ್ಸಲ್ಲಿತ್ತು. ಹೇಗಿದ್ರು ಹೋಗ್ತಾ ಅಂದರೆ ನಮ್ಮಮ್ಮ, ನಮ್ಮ ಅತ್ತೆ, ನಮ್ಮ ಸೋದರ ಜೊತೆ ಎಲ್ಲರೂ ಬಂದಿದ್ದರು. ಸಾರಿ, ಸೋದ್ರ ಮಾವನ ಹೆಂಡ್ತಿ ಅವರು, ನಮ್ಮತ್ತೆ, ನಮ್ಮಮ್ಮ, ಸೋದ್ರ ಮಾವನ ಹೆಂಡ್ತಿ ಮತ್ತು ನಮ್ಮ ಚಿಕ್ಕತ್ತೆ, ಇಷ್ಟು ಜನನೂ ಕೂಡ ನಾವೇ ಕರ್ಕೊಂಡು ಹೋಗ್ತಾಯಿದ್ವಿ. ಹೇಗಿದ್ರು ಅವ್ರಿಗೂ ಫಂಕ್ಷನ್ಗೆ ಹೇಳಿದರು, ಹೇಗಿದ್ರು ಕಾರಲ್ಲಿ ಹೋಗ್ತಾಯಿದ್ವಲ್ಲ, ಹಾಗೆ ಅವ್ರು ಬಂದು ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಆಮೇಲೆ ಅವ್ರನ್ನ ಕರ್ಕೊಂಡು ಹೋದ್ವಿ. ಅಂದರೆ ಬಸ್ ಸ್ಟ್ಯಾಂಡಲ್ಲಿ ಅವ್ರು ಆಲ್ರೆಡಿ ಅರ್ಧ ಗಂಟೆಯಿಂದ ವೆಯ್ಟ್ ಮಾಡ್ತಾಯಿದ್ರು. ನಮ್ಮದೇ ಸ್ವಲ್ಪ ಲೇಟ್ ಆಗಿಬಿಡ್ತು. ಅಂದರೆ 10:30ಗೆ ಹೇಳಿದ್ರು, 11 ಗಂಟೆಗಾದರೂ ಹೊರಡೋಣ ಅಂದ್ಕೊಂಡ್ವಿ. ಆದರೂ 11:30 ಆಗಿಬಿಡ್ತು ಹೊರಡೋಷ್ಟರಲ್ಲಿ. ಬಸ್ ಸ್ಟ್ಯಾಂಡಲ್ಲಿ ಒಂದು ಅರ್ಧ ಗಂಟೆ ಪಾಪ ವೆಯ್ಟ್ ಮಾಡಿದರು ಇವರು. ಆಮೇಲೆ ಕರ್ಕೊಂಡು ಆಮೇಲೆ ಹಂಗೇನೆ ಚಾಮುಂಡೇಶ್ವರಿ ದೇವಸ್ಥಾನ ಇವ್ರು ಯಾರೂ ನೋಡಿರಲಿಲ್ಲ ಅಂತೆ. ನಮ್ಮಮ್ಮ ಮತ್ತು ನಮ್ಮ ಅತ್ತೆ, ನಮ್ಮ ಇನ್ನೊಬ್ಬರ ಅತ್ತೆ ಸೋದರ ಮಾವನ ಹೆಂಡತಿ ಅವ್ರು ಯಾರೂ ನೋಡಿಲ್ಲ ಅಂತಂದಿದ್ರು. ಹೇಗಿದ್ರು ನಾವು ಸ್ವಲ್ಪ ತುಂಬ ದಿನ ಆಗಿಬಿಟ್ಟಿತ್ತು, ನೋಡ್ಕೊಂಡು ಹೋಗೋಣ, ಹೇಗಿರೋ ಅಂದವೇನೆ ಹೋಗ್ತಾ ಇದ್ದೀವಿ ಅಂದ್ಬಿಟ್ಟು ಹೋದ್ವಿ. ಯಪ್ಪ, ಎಷ್ಟು ರಶ್ ಇತ್ತು ಅಂದರೆ, ನಾನು ಆಲ್ರೆಡಿ 2 ಸಲ ಹೋಗಿದ್ದೀನಿ ದೇವಸ್ಥಾನಕ್ಕೆ, ಇದು 3ನೇ ಸಲ ಹೋಗ್ತಾ ಇರೋದು. ಆವಾಗಲೇ ನಿಜವಾಗ್ಲೂ ಅದೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾವು ಅನ್ನೋಷ್ಟು ಶಾಕ್ ಆಗ್ತಾಯಿತ್ತು ನನಗೆ. ನಾವು 1 ಕಿಲೋಮೀಟರ್ ಹಿಂದೆಯೇ ಕಾರ್ ಪಾರ್ಕಿಂಗ್ ಮಾಡಿರೋದು. ತುಂಬಾ ರಶ್ ಇತ್ತು. ಅದರಲ್ಲೂ ಸಂಡೇ ಬೇರೆ ಆಗಿರೋದ್ರಿಂದ ನಮಗೆ ಒಂದು ಐಡಿಯಾನೂ ಇರಲಿಲ್ಲ ಇಷ್ಟೊಂದು ರಶ್ ಇರುತ್ತೆ ದೇವಸ್ಥಾನ ಈ ದೇವಸ್ಥಾನ ಅಂತ. ಸ್ವಲ್ಪ ಕೂಡ ಐಡಿಯಾ ಇರಲಿಲ್ಲ ನಿಜ ಹೇಳಬೇಕು ಅಂದರೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಇಷ್ಟೊಂದು ರಶ್ ಇದೆ, ಈ ದೇವಸ್ಥಾನ ಇಷ್ಟೊಂದು ಫೇಮಸ್ ಆಗಿಬಿಟ್ಟಿದೆಯಾ ಅಂತ. ಏನು ನಮ್ಗೆ ಹತ್ರ ಇದೆಯಲ್ಲ ಆರಾಮಾಗಿ ಅಂದ್ಕೋತಿದ್ವಿ ನಾವು ಯಾವಾಗ್ಲೂ. ಎಷ್ಟು ಅಂದರೆ ಅದೇ ನಮ್ಮ ಇನ್ನೊಬ್ರು ನಮ್ಮ ಚಿಕ್ಕತ್ತೆ ಹೇಳ್ತಾಯಿದ್ರು, ಇವಾಗೆಲ್ಲ ವೀಡಿಯೋ ಬಿಟ್ಬಿಟ್ಟವ್ರೆ, ಇನ್ಸ್ಟಾಗ್ರಾಮ್ ಯೂಟ್ಯೂಬಲ್ಲೆಲ್ಲ ಹಾಕ್ತಾರಲ್ಲಪ್ಪ, ಹಂಗಾಗಿ ಜಾಸ್ತಿ ಫೇಮಸ್ ಆಗಿಬಿಟ್ಟೈತೆ ಈಗ ಅಂತ. ಅಂದರೆ ನಮ್ಮ ಚಿಕ್ಕತ್ತೆ ಊರಿಗೆ ಹತ್ರನೇ ಇದು. ಅವರು ಹೇಳ್ತಾಯಿದ್ರು ಇದ್ರ ಬಗ್ಗೆ. ಇತ್ತೀಚೆಗೆ ಈಗ ಒಂದು 3-4 ತಿಂಗಳಿಂದ ಈಚೆಗೆ ತುಂಬಾ ಈ ರೀತಿ ರಶ್ ಆಗ್ತಾ ಇರೋದಂತೆ. ಅಂದರೆ ಏನೋ ಒಂದು ಯಾಕೆ ಇಷ್ಟು ರಶ್ ಯಾಕಾಯಿತು ಅಂದರೆ, ದೇವಸ್ಥಾನ ಸ್ಟಾರ್ಟಾಗಿ ಆಲ್ರೆಡಿ ಒಂದು 3 ವರ್ಷ ಆಗೈತೆ. ಸ್ಟಾರ್ಟಿಂಗಲ್ಲೂ ನಾವು ಹೋಗಿದ್ವಿ, ಮಧ್ಯದಲ್ಲೂ ಹೋಗಿದ್ವಿ. ಒಂದು ಯಾವುದೋ ಒಂದು ಲಾಸ್ಟ್ ವ್ಲಾಗಲ್ಲೂ ನಾನು ಟ್ರಿಪ್ ವ್ಲಾಗಲ್ಲಿ ಹಾಕಿದ್ದೆ ಈ ದೇವಸ್ಥಾನಕ್ಕೆ ಹೋಗಿದ್ದು. ಜನನೇ ಇರಲಿಲ್ಲ ನಾವು ಹೋದಾಗೆಲ್ಲ. ಒಂದು 20-30 ಜನದಲ್ಲೆಲ್ಲ ಮುಗ್ದೋಗ್ತಿತ್ತು ದೇವಸ್ಥಾನ. ಒಂದು 20-30 ಜನನೂ ಇರ್ತಿರ್ಲಿಲ್ಲ, ಆ ಥರ ಇತ್ತು. ಯಾಕೆ ಇಷ್ಟೊಂದು ರಶ್ ಆಗಿದೆ ಅಂತ ಕೇಳಿದೆ. ಆಮೇಲೆ ಹೇಳಿದ್ರು, ಏನೋ ಒಂದು ಒಳ್ಳೇದಾಗಬೇಕು ಅನ್ನೋ ನಂಬಿಕೆಯಿಂದ ಈ ರೀತಿ ಕಾಯಿ ಕಟ್ಟಿದ್ದಾರೆ ನೋಡಿ ನೀವು ಕಂಬದಲ್ಲೆಲ್ಲ. ಅದನ್ನು ಒಂದು 9 ವಾರ ಅಥವಾ 12 ವಾರ ಈ ರೀತಿ ಹರಕೆ ಮಾಡಿಕೊಂಡು ಕಾಯಿ ಕಟ್ಟಿದ್ರೆ ಒಳ್ಳೇದಾಗುತ್ತೆ ಅನ್ನೋದು ಒಂದು ನಂಬಿಕೆ. ಅದು ಮೂಢನಂಬಿಕೆ ಅಂತಲೂ ಹೇಳೋದಕ್ಕಾಗಲ್ಲ, ಒಂದು ನಂಬಿಕೆನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಅಂದರೆ ಬರೋರು ರಿಪೀಟ್ ರಿಪೀಟು, ಅದು 9 ವಾರ ಬರಬೇಕು ಅವರು. ಈಗ ಒಂದು ಸಲ ಬರೋರು 9 ವಾರ ಬಂದು 9 ಸಲನೂ ಕಾಯಿ ಕಟ್ಟೋದು, 12 ವಾರ ಬಂದು 12 ವಾರನೂ ಕಾಯಿ ಕಟ್ಟೋದು. ಆ ರೀತಿ ಮಾಡಿ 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 ಇಷ್ಟು ಜನ ಕ್ರೌಡ್ ಆಗೋದಕ್ಕೆ ಒಂದು ದಾರಿ ಮಾಡಿಕೊಟ್ಟಿದೆ. ಯಪ್ಪ, ನಾವು ನಿಜವಾಗ್ಲೂ ದೇವಸ್ಥಾನದ ಎಂಟ್ರೆನ್ಸ್ಗೂ ಹೋಗಲಿಲ್ಲ, ದೇವ್ರ ದರ್ಶನನೂ ಮಾಡಲಿಲ್ಲ. ಅಂದರೆ ದೇವಸ್ಥಾನದಲ್ಲಿ ಒಳಗಡೆ ಚಾಮುಂಡೇಶ್ವರಿ ವಿಗ್ರಹ ಇಟ್ಟು ದೇವಸ್ಥಾನನೇ ಸಪ್ರೇಟ್ ಮಾಡಿ ಪೂಜೆ ಮಾಡ್ತಾರೆ. ಅದರೊಳಗಡೆ ಅಂತೂ ಹೋಗೋದಕ್ಕೆ ಆಗಲ್ಲ, ಸಂಜೆ ಆಗಿಬಿಡುತ್ತೆ ಅಂತಲೇ ಅಂದ್ಕೊಂಡ್ವಿ. ಏನಾದರೂ ಹೋದ್ರಂತೂ ನಾವು ಸಂಜೆನೇ ಆಗುತ್ತೆ. ಮತ್ತು ಚಾಮುಂಡೇಶ್ವರಿ ವಿಗ್ರಹದ ಹತ್ರನಾದರೂ ಹೋಗೋಣ ಅಂದ್ಕೊಂಡ್ವಿ, ಅಲ್ಲೂ ಕ್ರೌಡ್ ಆಗಿಬಿಟ್ಟಿತ್ತು. ನಮ್ಮ ಅಮ್ಮ ನಮ್ಮ ಅತ್ತೆ ಎಲ್ಲ ಹೇಳ್ತಾಯಿದ್ರು, ಸುಮ್ಮನೆ ಬಂದಂಗಾಯಿತು ಇಲ್ಲಿವರೆಗೂ, ಹೋಗ್ದಂಗೆ ಆಗಲಿಲ್ವಲ್ಲ ದೇವಸ್ಥಾನಕ್ಕೆ, ಇನ್ನೂ ಬೇಗನಾದರೂ ಬರಬೇಕಿತ್ತೇನೋ ಅಂತ ಹೇಳ್ತಾಯಿದ್ರು. ನಾನಂದೆ, ಎಷ್ಟೇ ಬೇಗ ಬಂದಿದ್ರು ಇವತ್ತು ಭಾನುವಾರ ಆಗಿರೋದ್ರಿಂದ ಇಷ್ಟು ಜನ ಆಗಿದ್ದಾರೆ. ಮತ್ತು ಏನು ಅಂದರೆ ಅಲ್ಲಿ ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ ಆಗ್ಬಿಟ್ಟೈತೆ. ಅಂದರೆ 9 ವಾರ 12 ವಾರ ಆ ರೀತಿ ಬಂದು ನಾವು ಕಾಯಿ ಕಟ್ಟೋದ್ರಿಂದ ನಾವು ಅಂದ್ಕೊಂಡು ಏನೋ ಒಂದು ಹರಕೆ, ಏನೋ ಒಂದು ಆಗಲಿ, ಕೆಲಸ ಆಗಲಿ, ಆಗುತ್ತೆ ಅನ್ನೋ ಒಂದು ನಂಬಿಕೆ ಸೃಷ್ಟಿ ಆಗಿಬಿಟ್ಟಿರೋದ್ರಿಂದ ಜನ ಅಂತೂ ಕಡಿಮೆ ಆಗಲ್ಲ. ಇನ್ಮೇಲೆ ಇನ್ಮೇಲೆ ಇನ್ನೂ ಜಾಸ್ತಿನೇ ಆಗ್ತಾರೇನೋ ಅನಿಸುತ್ತೆ. ಮತ್ತು ಮೇಯ್ನಾಗಿ ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ, ಮಂಗಳವಾರ, ಶುಕ್ರವಾರ, ಅದರಲ್ಲೂ ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ ಅಂತೂ ಹೆವಿ ರಶ್ಶು. ಮಂಗಳವಾರ, ಶುಕ್ರವಾರನೂ ನಾರ್ಮಲಾಗಿ ರಶ್ ಇದೆ. ಇನ್ನು ಬೇರೆ ದಿನದಲ್ಲಂತೂ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾವು ಅಂದ್ಕೊಂಡು ಬಂದ್ವಿ, ಬೇರೆ ದಿನವೇ ಬಂದುಬಿಡೋಣ ನಾವು ದೇವ್ರಿಗೆ, ಬೇರೆ ದಿನ ನಾರ್ಮಲ್ ಡೇಸಲ್ಲಿ ಬಂದು ಹೋಗೋಣ ಪೂಜೆ ಮಾಡಿಸ್ಕೊಂಡು ಅಂತ ಅಂದ್ಕೊಂಡು ಆಮೇಲೆ ಬಂದ್ವಿ. ಬರ್ತಾನೆ ಮಾವಿನ ತೋಟ, ಒಂದು 3-4 ಕಿಲೋಮೀಟ್ರ್ ಆ ದೇವಸ್ಥಾನದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಮಾವಿನ ತೋಟ ಚೆನ್ನಾಗಿ ಕಾಣಿಸ್ತಾಯಿತ್ತು. ತುಂಬ ದಿನ ಆಗಿತ್ತು ಮಾವಿನ ತೋಟ ಎಲ್ಲ ನೋಡಿ. ಹಾಗಾಗಿ ಅಲ್ಲಿ ಚಾರ್ವಿ ನಾನು ಫೋಟೋಸ್ ತೆಗೆಸ್ಕೋಬೇಕು ಅಂತ ಅಂದ್ಕೊಂಡು ಚಾರ್ವಿ ನಾನು ಇಬ್ಬರು ಕಾರ್ ಇಳ್ಕೊಂಡು ಹೋಗಿ ಫೋಟೋಸ್ ತೆಗೆಸ್ಕೊಂಡು ಆಮೇಲೆ ಬಂದ್ವಿ. ಆಮೇಲೆ ಏನು ಹತ್ರನೇ ಇತ್ತಲ್ಲ ಅಲ್ಲಿಂದ ಇಲ್ಲಿಗೆ. ಇದು ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ. ಇದು ಒಂಥರ ಕಾಡು ಮಧ್ಯದಲ್ಲಿ ಇದೆ ಅಂತ ಅನಿಸುತ್ತೆ, ಅಂದರೆ ಬೆಟ್ಟದ ಮಧ್ಯದಲ್ಲಿದೆ. ಹಾಗಾಗಿ ಏನೋ ವ್ಯೂಸ್ ಕೂಡ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ದೇವಸ್ಥಾನನೂ ಅಷ್ಟೇ ತುಂಬ ಪ್ರಶಾಂತವಾಗಿ ತುಂಬಾ ಚೆನ್ನಾಗಿತ್ತು. ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಬರೋಷ್ಟರಲ್ಲಿ, ಅಂದರೆ ಗೌಡಗೆರೆ ದೇವಸ್ಥಾನಕ್ಕೆ ಮುಗಿಸ್ಕೊಂಡು ಬಂದು ಈ ದೇವಸ್ಥಾನಕ್ಕೆ ಹೋಗಿದ್ದು ಬರೋಷ್ಟರಲ್ಲಂತೂ ತುಂಬಾ ಸೆಕೆ, ಬಿಸಿಲು ಜಾಸ್ತಿ ಆಗಿಬಿಟ್ಟಿತ್ತು. ಅಂದರೆ ನಿನ್ನೆ ತುಂಬಾ ಮಳೆ ಊದಿತ್ತು ಎಲ್ಲ ಕಡೆ, ಆದರೂ ಕೂಡ ಎಷ್ಟು ಬಿಸಿಲು ಹೊಡಿತಾ ಇತ್ತು ಅಂದರೆ ತುಂಬಾ ಬಿಸಿಲಿತ್ತು. ಡೈರೆಕ್ಟ್ ನಾವು ಊಟಕ್ಕೆ ಹೊರ್ಟೋಗ್ಬಿಟ್ವಿ. ಆಮೇಲೆ ಮಾತಾಡ್ಸೋಣ ಹೆಣ್ಣು ಗಂಡನೆಲ್ಲ ಅಂದ್ಬಿಟ್ಟು ಡೈರೆಕ್ಟ್ ಊಟಕ್ಕೆ ಹೋದ್ವಿ. ಊಟಕ್ಕೂ ಅಷ್ಟೇ ಇವತ್ತು ಸಂಡೇ ಆಗಿರೋದ್ರಿಂದ ಅಲ್ಲೂ ಕೂಡ ತುಂಬಾ ರಶ್ಶು ಜನ. ಅಂದರೆ ತುಂಬ ಜನ ಕೇಳಿದರು, ಅಂದರೆ ಗ್ರ್ಯಾಂಡಾಗೆ ಮದುವೆ ಮಾಡಿದ್ರಲ್ಲ, ಹಾಗಾಗಿ ಗ್ರ್ಯಾಂಡಾಗೆ ನೆರವಿ ಕೂಡ ಮಾಡಿದರು. ಜನ ಹಾಗೆ ಕ್ರೌಡ್ ಆಗಿಬಿಟ್ಟಿತ್ತು. ನಾವು ಊಟ ನೆಕ್ಸ್ಟ್ ನೆಕ್ಸ್ಟ್ ಜನ ನೋಡಿದ್ವಿ, ತುಂಬ ಲೇಟ್ ಆಗಿಬಿಡ್ಬೋದು, ಅವರೆಲ್ಲ ಊಟ ಮುಗಿಸಿ ನಾವು ಊಟ ಮುಗಿಸೋಷ್ಟರಲ್ಲಿ ಅಂತ ಅಂದ್ಕೊಂಡು ಫಸ್ಟ್ ಡೈರೆಕ್ಟ್ ನಾವು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು, ಅಂದರೆ ಅಲ್ಲೆಲ್ಲ ಓಡಾಡ್ಕೊಂಡು ಬಂದಿದ್ವಲ್ಲ, ತುಂಬಾ ಬಿಸಿಲು, ಆಮೇಲೆ ತುಂಬ ಸೆಕೆ ಆಗ್ತಾಯಿತ್ತು, ಆಮೇಲೆ ಬೇಗ ಹೊಟ್ಟೆನೂ ಕೂಡ ಹಸಿತಾಯಿತ್ತು. ಊಟ ಮುಗಿಸ್ಕೊಂಡು ಆಮೇಲೆ ನಿಧಾನಕ್ಕೆ ಮಾತಾಡ್ಸ್ಕೊಂಡು ಹೋದ್ರೆ ಆಗುತ್ತೆ ಅಂದ್ಬಿಟ್ಟು ಡೈರೆಕ್ಟು ಊಟ ಮಾಡಿಕೊಂಡು ಆಮೇಲೆ ಇವನ್ನೆಲ್ಲ ಮಾತಾಡಿಸ್ಕೊಂಡು ಫೋಟೋಸ್ ತೆಗೆಸ್ಕೊಂಡು, ಅಂದರೆ ಇವಳು ನೋಡ್ತಾ ಇರ್ಬೋದು ನನ್ನ ಕ್ಲೋಸ್ ಬೆಸ್ಟ್ ಫ್ರೆಂಡು, ಇವಳು ತಂಗಿದೇ ಇವತ್ತು ಬೀಗರೂಟ ಇದ್ದಿದ್ದು. ಅಂದರೆ ಮದುವೆ ರಿಸೆಪ್ಷನ್ದು ವ್ಲಾಗೆಲ್ಲ ಹಾಕಿದ್ನಲ್ಲ, ಅವ್ರದ್ದೇ ಇವತ್ತು ಬೀಗರೂಟದ ಫಂಕ್ಷನ್ ಇದ್ದಿದ್ದು. ಅಂದರೆ ಗುರುವಾರ ಶುಕ್ರವಾರ ಮದುವೆ ಆಯಿತು, ಸಂಡೇ ಬೀಗರೂಟ ಇಟ್ಕೊಂಡಿದ್ದು. ಅಂದರೆ ಹುಡುಗರೂರು ಇಲ್ಲಿಗೆ ಹತ್ರ ಅಂತ ಅಂದ್ಬಿಟ್ಟು ಇಲ್ಲಿ ಬೀಗರೂಟ ಇಟ್ಕೊಂಡಿದ್ದು. ನಮಗಂತೂ ತುಂಬಾ ಇಷ್ಟ ಆಯಿತು ಈ ದೇವಸ್ಥಾನ. ಅದೇ ಅಂದ್ಕೊಂಡ್ವಿ ಇನ್ನೊಂದು ಸಲ ಯಾವಾಗಾದ್ರೂ ಫ್ರೀ ಮಾಡಿಕೊಂಡು ನಾರ್ಮಲಾಗಿ, ಅಂದರೆ ಇವರೆಲ್ಲ ಅದೇ ಅಂದ್ಕೊಂಡ್ರು, ಬಂದದಕ್ಕೂ ಸರಿಯಾಗಿ ದೇವಸ್ಥಾನ ನೋಡಲಿಲ್ಲ, ದೇವ್ರ ದರ್ಶನ ಮಾಡಲಿಲ್ಲ ಅಂತ ಇವ್ರು ನಮ್ಮಮ್ಮರೆಲ್ಲ ಅದನ್ನೇ ಹೇಳ್ತಾಯಿದ್ರು. ಅರೆ ಯೆಲ್ಲೋ ಕಲರ್ ಸ್ಯಾರಿ ಉಟ್ಟಿರೋರೆ ನಮ್ಮಮ್ಮ, ಇಲ್ಲಿ ಈ ಕಡೆ separate checks sari green blue ಹಾಕಿದಾರಲ್ಲ ಇವರು ನಮ್ಮ ಅತ್ತೆ. ಸೊ ಅದಕ್ಕೆ ಇನ್ನೊಂದು ಸಲ ಫ್ರೀ ಮಾಡಿಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ.
ಮಾಡು.
ನನ್ಗೊಂದು ಕೊಡಪ್ಪ.
ಮಾಡ್ತಿದ್ಯಾ?
ಇನ್ನೊಂದೇನಪ್ಪ ಅಂದರೆ ಅಭಿಗೆ ಇವಾಗಿಂದನೇ ವೀಡಿಯೋ ಮಾಡೋದು ಕ್ರೇಜ್ ಆಗಿಬಿಟ್ಟಿದೆ. ಅದನ್ನೇ ಹೇಳ್ತಾ ಇರ್ತಾರೆ ನಮ್ಮ ಮನೆಯವರು, ನೀನು ವೀಡಿಯೋ ಮಾಡಿ ಮಾಡಿ ಅವಳಿಗೂ ವೀಡಿಯೋ ಇಂಟ್ರೆಸ್ಟ್ ಜಾಸ್ತಿ ಆಗಿಬಿಟ್ಟಿದೆ ಅಂತ. ನಾವು ಯಾವಾಗಾದರೂ ಎಲ್ಲಾದರೂ ಟ್ರೈಪ್ಯಾಡ್ ಇಟ್ಕೊಂಡು ಫೋನ್ ಇಟ್ಟರೆ ವೀಡಿಯೋ ಮಾಡ್ತಾಯಿದ್ರೆ ಬಂದು ಬಂದು ಕಿತ್ಕೊಂಡು ನಾನು ಮಾಡ್ತೀನಿ ಅಂತ ಮಾಡ್ತಾಳೆ ಅವಿ. ಅಂದರೆ ಹೇಳ್ತಾ ಇರ್ತೀನಿ, ಒಂದು ಸುಮಾರು ವ್ಲಾಗಲ್ಲೆಲ್ಲ ಹೇಳ್ತಾ ಇರ್ತೀನಿ ನಾನು, ನಾವೇನು ಮಾಡ್ತೀವಿ ಅದನ್ನು ಮಕ್ಕಳು ನೋಡ್ಕೊಂಡು ಕಲಿಯೋದೇ ಜಾಸ್ತಿ ಅಂತ. ನಾವು ಒಳ್ಳೇದು ಏನಾದರೂ ಇದನ್ನೇ ಅಂತಲ್ಲ, ನಾವೇನಾದರೂ ಒಳ್ಳೇದು ಮಾಡ್ತಾಯಿದ್ರೆ ಒಳ್ಳೇದನ್ನು ನೋಡಿ ಕಲಿತಾರೆ, ಕೆಟ್ಟದ್ದು ಮಾಡ್ತಾಯಿದ್ರೆ ಕೆಟ್ಟದನ್ನು ನೋಡಿ ಕಲಿತಾ ಇರ್ತಾರೆ. ಸರಿ ತಪ್ಪನ್ನು ಮಕ್ಳು ಕಲಿಸೋದು ನಾವೇನೇ. ಅದೇನೇ ನಾವು ಸರಿ ನಮ್ಮ ಸರಿ ತಪ್ಪನ್ನು ನೋಡಿಕೊಂಡು ಮಕ್ಕಳು ಕಾಪಿ ಮಾಡೋದು. ಊಟ ಎಲ್ಲ ಮುಗಿಸಿದಾದ್ಮೇಲೆ ಸ್ವಲ್ಪ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು ಇಲ್ಲೇ ದೇವಸ್ಥಾನದ ಪಕ್ಕ ಅರಳಿ ಮರದ ಹತ್ರ ಕೂತ್ಕೊಂಡು ಒಂದಷ್ಟೊತ್ತು ಮಾತಾಡಿಕೊಂಡು ದೇವಸ್ಥಾನದ ಬಗ್ಗೆ ಎಲ್ಲ ಇನ್ನೊಂದು ಸಲ ಬರೋಣ ಅಂತ ಪ್ಲ್ಯಾನ್ ಎಲ್ಲ ಮಾಡಿಕೊಂಡು ಕೂತಿದ್ವಿ. ಅಂದರೆ ತಾಂಬೂಲ ಎಲೆ ಅಡಿಕೆ ಎಲ್ಲ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ಹಾಕ್ಕೊಂಡು, ನನಗೆ ಎಲೆ ಅಡಿಕೆ ಬಾಣಂತಿಯಿಂದ ರೂಢಿ ಆಗಿಬಿಟ್ಟಿದೆ ಹಾಕ್ಕೊಳ್ಳೋದು ಅಂದರೆ ಇಷ್ಟ. ಅಂದರೆ ಯಾರಾದರೂ ಜೊತೆಯಲ್ಲಿದ್ದರೆ ಎಲೆ ಅಡಿಕೆ ಹಾಕ್ಕೊಳ್ಳೋದು ಇಷ್ಟನೇ, ಆದರೆ ಒಬ್ಬಳೇ ಹಾಕ್ಕೊಳ್ಳೋಕೆ ಇಷ್ಟ ಆಗೋದಿಲ್ಲ. ಹಿಂಗೆ ಯಾರಾದರೂ ಇರ್ತಾರಲ್ಲ, ಅಮ್ಮ, ಅತ್ತೆ, ನಮ್ಮ ಹಸ್ಬೆಂಡು ಕೂಡ ಅವರು ವೀಳ್ಯದೆಲೆ ಹಾಕ್ಕೊಳ್ಳೋದ್ರಲ್ಲಿ ಇಷ್ಟ ಅವ್ರಿಗೂ, ಅದು ಹಾಕ್ಕೊಳ್ಳೋದು ಅಂದರೆ ತುಂಬ ಇಷ್ಟ ಅವ್ರಿಗೂ. ಹಂಗೆ ಯಾರಾದರೂ ಜೊತೆಯಲ್ಲಿದ್ದಾಗ ಕಂಪ್ನಿ ಸಿಕ್ತಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಹಿಂಗೆ ಎಲೆ ಅಡಿಕೆ ಹಾಕೋತೀನಿ. ಟೈಮ್ ಬಂದು 3 ಗಂಟೆ ಆಗಿಬಿಟ್ಟಿತ್ತು. ಆಮೇಲೆ ಹೊರಟ್ಬಿಡೋಣ, ಲೇಟ್ ಆಗಿಬಿಡುತ್ತೆ, ಆಮೇಲೆ ಸಂಜೆ ಮೋಸ್ಟ್ಲಿ ಮಳೆ ಬರೋ ಹಂಗಿತ್ತು, ಹಾಗಾಗಿ ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಇದ್ದೀರಾ ಅಂತ ಗೊತ್ತು, ಬಟ್ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you.